ವಿಶೇಷವಾಗಿ ನಮ್ಮ ಫ್ಯಾನ್ಸಿ ರಮೇಶ್ ಆಯ್ತಾ, ಇವರು ಮತ್ತೆ ಇವ್ರ ತರ ಮತ್ತೆ ನಮಗೆ ಕೆರೆಹಳ್ಳಿ ರವೀಂದ್ರ, ಸಾಮಾ ನರಸಿಂಹ ಇದ್ದಾರೆ, ಟಿ ಆರ್ ಕೃಷ್ಣಪ್ಪ ಇದ್ದಾರೆ. ಇದಲ್ಲದೆ ಇದಲ್ಲದೆ ರಿಪ್ಪನ್ಪೇಟೆ ಬೇರೆ ಬೇರೆ ಪಕ್ಷದ ಎಲ್ಲ ನಾಯಕರು ಕೂಡ ರಿಪ್ಪನ್ಪೇಟೆ ಬೆಂಬಲ ಕೊಟ್ಟಿದ್ದಾರೆ. ಸರ್ವೇರ್ ಬಂದ್ರು, ಸರ್ವೇರ್ ಬಂದು ನೋಡುವಾಗ ಅವರೇನು ಹೇಳಿದ್ರು, ಈ ಇಪ್ಪತ್ಮೂರು ಗುಂಟೆ ಜಾಗ ಏನಿದೆ ಅದು ವೆಂಕಪ್ಪ ಶೆಟ್ಟಿ ಜಾಗಕ್ಕೆ ಮಂಜೂರು ಮಾಡಿಕೊಟ್ಟಿದಾರಲ್ಲ, ಆ ನಕಾಶೆ ಒಳಗೆ ಸೇರ್ಕೊಂಡಿದೆ. ಆದ್ರೆ ಅಧಿಕಾರಿಗಳು ಇವರಿಗೆ ಏನೇನೋ ಒಂದೊಂದು ಸಬೂಬು ಹೇಳ್ಕೊಂಡು ಕಳಿಸ್ತಾ ಇದ್ರು. ಇವರು ನನ್ನ ನನ್ನ ಹತ್ರ ಬಂದು ಈ ವಿಷಯಗಳನ್ನು ತಿಳಿಸ್ ತಿಳಿಸಿದ ಮೇರೆಗೆ ನಾನು ಈ ದಾಖಲೆಗಳ ಬೆನ್ಬಿದ್ದೆ. ಅಂದ್ರೆ ಇಷ್ಟು ದೊಡ್ಡ ಮಟ್ಟದ ಹಗಲು ದರೋಡೆ, ಇಷ್ಟು ದೊಡ್ಡ ಮಟ್ಟದ ಮೋಸ ಇದು ಎಲ್ಲೂ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಟೈಮ್ಸ್ Karnataka ನ್ಯೂಸ್ಗೆ ಸ್ವಾಗತ. ನಾನು ಶ್ವೇತಾ ಜಿ ಎನ್ ಆಚಾರ್ಯ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿ ಜಿ ಎಸ್ ವರದರಾಜ್ ರಿಪ್ಪನ್ಪೇಟೆ ಅವರಿದ್ದಾರೆ. ಒಂದು ಭೂ ಕಬಳಿಕೆಯ ಬಗ್ಗೆ, ಅಕ್ರಮವಾಗಿರುವಂತಹ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅವರಿಗೆ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಜಿ ಎಸ್ ವರದರಾಜ್ ಅವರೇ, ನೀವು ರಿಪ್ಪನ್ಪೇಟೆಯಲ್ಲಿ ಸತತವಾಗಿ ಎಷ್ಟು ವರ್ಷಗಳಿಂದ ವಾಸವಾಗಿದ್ದೀರಿ?
ಇಲ್ಲೇ ಇದ್ದೀವಿ, ಇಲ್ಲೇ ಹುಟ್ಟಿ ಬೆಳೆದಿರೋದು ಅರವತ್ತೈದು ವರ್ಷಗಳಿಂದ ಇಲ್ಲೇ ಇದ್ದೀವಿ.
ಇಲ್ಲೇ ಇದೆ. ಓಕೆ, ನೀವು ಮೊನ್ನೆ ಭೂ ಕಬಳಿಕೆಯ ವಿರುದ್ಧವಾಗಿ ನೀವು ರಿಪ್ಪನ್ಪೇಟೆ ಭಾಗದಲ್ಲಿ ನೀವು ಪ್ರತಿಧ್ವನಿಯನ್ನ ಎತ್ತಿದ್ದೀರಿ, ನೀವು ಮತ್ತೆ ನಿಮ್ಮ ಸಂಗಡಿಗರು.
ಇಲ್ಲೇ
ಈ ವಿಚಾರವಾಗಿ ನೀವು ಏನ್ ಹೇಳ್ತೀರಾ?
ಬೇರೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ಧ್ವನಿ ಎತ್ತಿದ್ದೇವೆ. ಆದರೆ ರಿಪ್ಪನ್ಪೇಟೆಯಲ್ಲಿ, ರಿಪ್ಪನ್ಪೇಟೆ ನಗರದಲ್ಲಿ, ರಿಪ್ಪನ್ಪೇಟೆಯ ನಗರದ ಮಿತಿಯಲ್ಲಿ ಒಂದು ಇಪ್ಪತ್ತ್ಮೂರು ಮಂದಿಗೆ ಆಶ್ರಯ ಬಡಾವಣೆ ಮಂಜೂರಾಗಿರ್ತಕ್ಕಂಥದ್ದು, ಅದನ್ನ ಅಕ್ರಮವಾಗಿ ಕಬಳಿಕೆ ಮಾಡಿದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಸರ್ಕಾರದ ಹಂತದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಮತ್ತು ಪ್ರಕರಣಗಳನ್ನು ಕೂಡ ದಾಖಲೆ ಮಾಡಿದ್ದೇವೆ. ಆ ಇಪ್ಪತ್ತ್ಮೂರು ಜನಕ್ಕೆ ನಾವು ಏನು ನ್ಯಾಯ ಕೊಡಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಇದಕ್ಕೆ ಸಂಬಂಧಪಟ್ಟಂತೆ ಇವಾಗ ಏನ್ ನೀವು ಮಾಹಿತಿಯನ್ನ ನೀಡ್ತಾ ಇದ್ದೀರಲ್ಲ, ಇದು ಯಾವ ಜಾಗದಲ್ಲಿದೆ, ಹಾಗೆ ನೀವು ಇದನ್ನ ಸತತವಾಗಿ ಎಷ್ಟು ವರ್ಷಗಳಿಂದ ನೀವು ಈ ಪ್ರಯತ್ನವನ್ನ ಹಾಕ್ತಾ ಇದ್ದೀರಾ?
ಇದು ರಿಪ್ಪನ್ಪೇಟೆಯ ನಗರದ ವ್ಯಾಪ್ತಿಯೊಳಗೆ ಬರ್ತಕ್ಕಂಥದ್ದು. ಸಾಗರ ರಸ್ತೆಯಲ್ಲೇ ಗೌಟು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತಿದೆ. ಈ ಇನ್ನೂರ ಅರವತ್ತರಲ್ಲಿ ಒಟ್ಟು ಏಳು ಎಕರೆ ಮೂರು ಗುಂಟೆ ಜಮೀನಿರುತ್ತೆ. ಆ ಏಳು ಎಕರೆ ಮೂರು ಗುಂಟೆ ಜಮೀನಲ್ಲಿ ಇಪ್ಪತ್ತ್ ಮೂರು ಗುಂಟೆ ಜಮೀನನ್ನ ಆಶ್ರಯ ಬಡಾವಣೆಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಸರ್ಕಾರ ಇಪ್ಪತ್ತ್ಮೂರು ಜನ ಬಡ ಫಲ ಫಲಾನುಭವಿಗಳಿಗೆ ಮಂಜೂರು ಮಾಡಿತ್ತು. ಅದನ್ನ ಸರ್ಕಾರ ಇದುವರೆಗೂ ಕೂಡ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಲಿಲ್ಲ. ಆಶ್ರಯ ಬಡಾವಣೆಯಲ್ಲಿ ನಿವೇಶನಗಳನ್ನು ಮಂಜೂರು ಮಾಡಿದ ಮೇಲೆ ಅವರಿಗೆ ಸರ್ಕಾರದ ವೆಚ್ಚದಲ್ಲಿ ಅವರಿಗೆ ಮನೆಗಳನ್ನ ನಿರ್ಮಿಸಿಕೊಡ್ತಕ್ಕಂಥ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ಬಡವರು ನಮ್ಮನ್ನು ಸಂಪರ್ಕಿಸಿ ನಮಗೆ ಮಂಜೂರಾಗಿದೆ ಜಾಗ, ನಮ್ಗೆ ಇದುವರೆಗೂ ಕೂಡ ಮನೆ ನಿರ್ಮಾಣ ಮಾಡಿಕೊಟ್ಟಿರೋದಿಲ್ಲ ಅಂತ ಹೇಳಿದ ಮೇರೆಗೆ ನಾವು ದಾಖಲಾತಿಗಳನ್ನು ಪರಿಶೀಲನೆ ಮಾಡಲಾಗಿ ಅದು ತೊಂಬತ್ತೊಂದು ತೊಂಬತ್ತೆರಡರಲ್ಲೇ ಸರ್ಕಾರ ಅವರಿಗೆ ಇಪ್ಪತ್ಮೂರು ಜನ ಫಲಾನುಭವಿಗಳಿಗೆ ಮಂಜೂರು ಮಾಡಿದ್ದಾರೆ. ಅದರಲ್ಲಿ ಐದು ಆರು ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಮತ್ತೆ ಅಂಗವಿಕಲರು, ವಿಧವೆಯರು, ಬಡವರು ಸೇರಿದ್ದಾರೆ. ನಾವು ನೋಡ್ಲಾಗಿ ಕೊನೆಗೆ ಅದನ್ನ ಸರ್ಕಾರದ ಹಂತದಲ್ಲಿ ಅದನ್ನು ಅವರಿಗೆ ಹಸ್ತಾಂತರ ಮಾಡುವ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟ ಮೇರೆಗೆ ಸರ್ವೆ ಇಲಾಖೆ ಬಂದು ಅಳತೆ ಮಾಡುವಾಗ ಈ ಇಪ್ಪತ್ಮೂರು ಸೈಟ್ ಏನು ಮಂಜೂರಾಗಿತ್ತು ಅದು ವೆಂಕಪ್ಪ ಶೆಟ್ಟಿ ಅಂತ ಹೇಳಿ ಅವರಿಗೆ ಮಂಜೂರಾದ ನಿವೇಶನದ ಜಮೀನಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನಲ್ಲಿ ಈ ಇಪ್ಪತ್ಮೂರು ಗುಂಟೆ ಸೇರಿದೆ. ಆದ್ರಿಂದ ನಾವು ಆ ಇಪ್ಪತ್ಮೂರು ಗುಂಟೆ ಜಮೀನನ್ನ ಅವರಿಗೆ ಬಿಡಿಸ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮೊಂದಿಗೆ ಈಗ ಎಷ್ಟು ಜನಗಳಿಗೆ ಇದು ಒಂದು ಸೈಟ್ ಈಗ ಆಗಿದೆ, ಈಗ ಜಾಗ ಮಂಜೂರಾಗಿತ್ತು, ಮತ್ತೆ ಇದರಲ್ಲಿ ನಿಮ್ಮ ಒಂದು ಏನು ಧ್ವನಿ ಎತ್ತಿದಿರಲ್ಲ, ನೀವು ಯಾವುದೇ ಒಂದು, ನಾನು ನೋಡಿದ ಹಾಗೆ ನೀವು ಯಾವುದೇ ಒಂದು ದುಡ್ಡಾಗ್ಲಿ ಮತ್ತೊಂದಾಗ್ಲಿ ನೀವು ಯಾವುದಕ್ಕೂ ಒಂದು ಹೋಗೋ ಅಂತ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್ ಫಲಾಪೇಕ್ಷೆ. ಹ್ಮ್
ಈ ಒಂದು ಬಡವರಿಗೆ ನೀವು ಸಹಾಯ ಮಾಡ್ಬೇಕು ಅಂತ ಯಾಕಾಗಿ ಅನ್ಸ್ತು?
ಇಲ್ಲ, ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಮತ್ತು ಅವ್ರಿಗೆ ಏನು ಫಲಾನುಭವಿಗಳಿದ್ದಾರೆ ಅವರೆಲ್ಲವೂ ಕೂಡ ಬಡವರು, ಕೂಲಿ ಕಾರ್ಮಿಕರು, ಅಂಗವಿಕಲರು ಎಲ್ಲ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಸರ್ಕಾರ ಅವರಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಯಾರೋ ಈ ದಂಧೆ ಮಾಡೋರು, ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಮತ್ತೆ ನೂರಾರು ಎಕರೆ ಜಮೀನು ಉಳ್ಳವರು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋರು ಇದನ್ನ ಅವ್ರು ಕಬಳಿಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲೊಂದು ಕಡೆ ಇಪ್ಪತ್ಮೂರು ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ.
ಈಗ ನೀವು ಹೇಳಿರೋ ಪ್ರಕಾರ ವರದರಾಜ್ ಅವರೇ, ಬಡವರು, ನೊಂದಂತವರು, ಹಾಗೇನೆ ಅಂಗ ಅಂಗವಿಕಲರು, ಹಾಗೆ ಈಗ ಏನು ಮದ್ವೆ ಆ ಒಂದು ಆಗಿ ಗಂಡ ತೀರ್ ಹೋಗಿರ್ತಕ್ಕಂಥವ್ರು, ಹಾಗೆ ಇಷ್ಟು ಜನಗಳಿಗೆ ನಾವು ಒಂದು ಸಹಾಯ ಮಾಡ್ತಾ ಇದೀವಿ ಅಂದ್ರೆ ಈ ಹಂತ ಅಂತ ಹೇಳಿದ್ರೆ ನಾನು ಇದೇ ಊರಿನಲ್ಲಿ ಹುಟ್ಟು ಬೆಳೆದಿರೋದ್ರಿಂದಾಗಿ ನನಗೆ ಆ ಒಂದು ಆ ಯೋಚನೆಗಳಿದೆ ಅಂತ ನೀವೀಗ ಹೇಳಿದ್ದೀರಾ ಅಲ್ವಾ?
ಹ್ಮ್ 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 ಹ್ಮ್
ಹಾಗಾದ್ರೆ ಈ ಒಂದು ಏನು ಅಕ್ರಮವಾಗಿ ಭೂ ಕಬಳಿಕೆ ಅಂತಕ್ಕಂಥ ವಿಚಾರ ಬಂದಾಗ ನೀವೆಲ್ಲ ಸಿಡಿ ಎದ್ದು ನಿಂತಿದ್ದೀರಾ, ಅದು ನಮ್ಗೆ ಸಂತೋಷ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ವಿಚಾರವಾಗಿ ಯಾವ ಯಾವ ವ್ಯಕ್ತಿಗಳಿದ್ದಾರೆ ಅಂತ ಹೇಳ್ಬೋದಾ?
ಅದರಲ್ಲಿ ರಿಪ್ಪನ್ ರಿಪ್ಪನ್ಪೇಟೆಯಲ್ಲಿ ಅವರಿಗೆ ಸಮ ಯಾರು ಕಬಳಿಕೆ ಮಾಡಿದ್ದಾರೆ ವೆಂಕಪ್ಪ ಶೆಟ್ಟಿ ಅಂತ ಹೇಳಿ, ಅವರು ಕಬಳಿಕೆ ಮಾಡಿದ ಅವರಿಗೆ ಬೆಂಬಲಾರ್ಥವಾಗಿ ಕೆಲವು ಹಿನ್ನೆಲೆಯಲ್ಲಿ ಇದ್ದಾರೆ. ಆದ್ರೆ ಎಲ್ಲಾ ಪಕ್ಷದವರು ನಾಯಕರು ಕೂಡ ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ. ಆ ಭೂಮಿಯನ್ನ ಅವರಿಗೆ ಕಳ್ಳತನದಲ್ಲಿ ಉಳಿಸ್ಕೊಡೋ ರೀತಿಯಲ್ಲಿ ನಾವು ನ್ಯಾಯಯುತವಾಗಿ ಅವರಿಗೆ ಇಪ್ಪತ್ಮೂರು ಜನಕ್ಕೆ ಸೇರ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದೀವಿ. ಆಮೇಲೆ ರಿಪ್ಪನ್ಪೇಟೆಯ ಸಮಸ್ತ ನಾಗರಿಕರು, ಸಮಸ್ತ ಜನ ನಮ್ಮ ಜೊತೆಲಿದ್ದಾರೆ. ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಯಾರೋ ಈ ಕಳದಂಧೆ ಮಾಡೋರು ಮಾತ್ರ ಅವ್ರಿಗೆ ಜೊತೆಯಲ್ಲಿ ಇದ್ದಾರೆ ಬಿಟ್ರೆ ನಮ್ಮ ಜೊತೆಯಲ್ಲಿ ಪ್ರತಿಯೊಬ್ಬರು ಇದ್ದಾರೆ. ಎಲ್ಲ ವರ್ಗದ ಜನ, ಎಲ್ಲ ಪಕ್ಷದ ನಮ್ಮ ಜೊತೆಲಿದ್ದಾರೆ.
ಸರಿ, ಆ ವರದರಾಜ್ ಅವರೇ, ಈಗ ಇದಕ್ಕೆ ಸಂಬಂಧಪಟ್ಟಂತ ನಿಮ್ಮಲ್ಲಿರೋ ಡಾಕ್ಯುಮೆಂಟ್ ಗಳನ್ನ ನೋಡಬಹುದಾ ನಾವು?
ನೋಡ್ತೀವಿ. ಇದು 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 ಸರ್ವೆ ನಂಬರ್ ಇನ್ನೂರ ಅರವತ್ತೆರಡು ಗೌತಮ್ ಗ್ರಾಮ ಆಶ್ರಯ ಬಡಾವಣೆ ಇಪ್ಪತ್ಮೂರು ಗುಂಟೆ ಇದೆ. ಇದು ಮಂಜೂರಾಗಿರ್ತಕ್ಕಂಥದ್ದು. ಇಪ್ಪತ್ಮೂರು ಜನಕ್ಕೆ ಮಂಜೂರಾಗಿ ಆ ಇಪ್ಪತ್ಮೂರು ಜನ ಜನರ ಹೆಸರಿಗೂ ಖಾತೆ ಆಗಿದೆ. ಕಾಣ್ತಾ ಇದೆ ನೋಡಿ, ಆರ್ ಟಿ ಸಿ ಕಾಣ್ತಾ ಇದೆ. ಇದು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು. ಆಮೇಲೆ ಇದೇ ಜಾಗವನ್ನ ಇಪ್ಪತ್ಮೂರು ಸೈಟ್ ಏನಿದೆ ಇದನ್ನ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಲಿಕ್ಕೆ ಮುಂದಿನ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಕಂದಾಯ ಸಚಿವರು ಶಿವಮೊಗ್ಗ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಬರೆದಂತ ಪತ್ರ ಇದು. ಯಾಕಂತ ಹೇಳಿದ್ರೆ ಇದು ಏನಿದೆ, ನಾವು ಅವರಿಗೆ ಮನೆ ಸರ್ಕಾರದ ವೆಚ್ಚದ ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಏನ್ ಕೇಳಿದ್ವಿ. ನಮ್ಮ ಕೋರಿಕೆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು, ಅವರ ವಿಶೇಷ ಅಧಿಕಾರಿ ಪತ್ರ ಪತ್ರ ಬರೆದು ಅದ್ರ ಬಗ್ಗೆ ಅಗತ್ಯವಾದಂತ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಡಿ ಸಿ ಅವರಿಗೆ ಕಳಿಸಿದ್ದಾರೆ. ಡಿ ಸಿ ಅವರು ಇವರಿಗೆ ಯಾರು ಹೊಸನಗರ ತಹಶೀಲ್ದಾರ್ ಪತ್ರ ಬರೆದು ಈ ಬಗ್ಗೆ ತುರ್ತು ಕ್ರಮ ತಗೊಳ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಆ ತಹಶೀಲ್ದಾರ್ ಅವರು ಸರ್ವೆ ಇಲಾಖೆಗೆ ಬರೆದು, ಭೂದಾಖಲೆಗಳ ಸರ್ವೆ ಇಲಾಖೆಗೆ ಬರೆದು ಅದ್ರ ಬಗ್ಗೆ ಸ್ಥಳ ತನಿಖೆ ಮಾಡಿ ಅದನ್ನು ಸರ್ವೆ ಮಾಡಿ ಅದ್ರ ಬಗ್ಗೆ ವರದಿ ಕೊಡುವಂತ ಕೇಳಿದ ಹಿನ್ನೆಲೆಯಲ್ಲಿ ಆ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮಂಜೂರಾಗಿರ್ತಕ್ಕಂಥ ಏನ್ ಇಪ್ಪತ್ಮೂರು ಸೈಟ್ ಇದೆ, ಈ ಬಡವರ ಸೈಟು, ಅದನ್ನ ಈ ವೆಂಕಪ್ಪ ಶೆಟ್ಟಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಪೋಡಿ ದುರಸ್ತಿ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಅದನ್ನ ಅವ್ರ ಹೆಸರಿಗೆ ಅವರಿಗೆ ಅದೇ ಸ್ಕೆಚ್ ಅಲ್ಲಿ ಅವರು ಮಾಡ್ಕೊಂಡಿದ್ದಾರೆ. ಈಗ ಇಪ್ಪತ್ಮೂರು ಕೂಡ ಅಲ್ಲಿ ಸೇರಿದೆ. ಆರ್ ಟಿ ಸಿ ಒಳಗೆ ಇದು ಸರ್ವೆ ನಂಬರ್ ಇಪ್ಪತ್ತಾರು ಇನ್ನೂರ ಅರವತ್ತು ಬಾರ್ ಎರಡಾಗಿದೆ. ಆದ್ರೆ ಇದು ಇನ್ನೂರ ಅರವತ್ತು ಬಾರ್ ಒಂದು ಏನ್ ವೆಂಕಪ್ಪ ಶೆಟ್ಟಿ ಜಾಗ ಇದೆ ಅದ್ರೊಳಗೆ ಇಪ್ಪತ್ಮೂರು ಗುಂಟೆ ಸೇರ್ಕೊಂಡು ಹೋಗ್ಬಿಟ್ಟಿದೆ. ಇದು ತಾಂತ್ರಿಕವಾಗಿ ಇದಾಗಿದೆ. ಅದರಿಂದ ಇದನ್ನ ಈ ಪೋಡಿ ದುರಸ್ತಿಯನ್ನು ಸರ್ಕಾರದ ಹಂತದಲ್ಲಿ ರದ್ದು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಬೆಂಗಳೂರಿನ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಅದು ಕೂಡ ಆದೇಶಕ್ಕೆ ಹೋಗಿದೆ. ಅದ್ರ ಜೊತೆಯಲ್ಲಿ ಇದೇ ವೆಂಕಪ್ಪ ಶೆಟ್ಟಿ ರಿಪ್ಪನ್ಪೇಟೆಯ ಮೂಲ ನಿವಾಸಿ ಅಲ್ಲ, ಇವರು ಇಲ್ಲಿ ಪಕ್ಕದ ಅರಸಾಳ್ ಗ್ರಾಮದವರು. ಅಲ್ಲಿ ಅವರ ಹೆಂಡತಿ ಹೆಸರಿಗೆ ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ನೂರ ನಲವತ್ತೊಂಬತ್ತು ನೂರ ನಲವತ್ತೆಂಟನೇ ಸರ್ವೆ ನಂಬರ್ ಅಲ್ಲಿ ಆರು ಎಕರೆ ಹದಿನೇಳು ಗುಂಟೆ ಜಮೀನಿದೆ ಅವರಿಗೆ. ಅದೇ ತರ ವೆಂಕಪ್ಪ ಶೆಟ್ಟಿ ತಂದೆಯವರ ಹೆಸರಿಗೆ ಎರಡು ಎಕರೆ ಇದೆ. ಒಟ್ಟು ಎಂಟು ಎಕರೆ ಜಮೀನು ಮಾಲೀಕರಿಗೆ ರಿಪ್ಪನ್ಪೇಟೆ ಗ್ರಾಮದಲ್ಲಿ, ಯಾವುದೋ ರಿಪ್ಪನ್ಪೇಟೆ ಗ್ರಾಮದಲ್ಲಿ ಅವ್ರ ಸಂಬಂಧನೇ ಇಲ್ಲದಿರ್ತಕ್ಕಂಥ ಗ್ರಾಮದಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನನ್ನ ಅವರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಡ್ತಾರೆ. ಅದೇ ಅಕ್ರಮವಾಗಿ ಮಂಜೂರು ಮಾಡಲ್ಪಟ್ಟಂತ ಜಮೀನಲ್ಲೇ ಇಪ್ಪತ್ಮೂರು ಸೈಟ್ ಏನು ತೊಂಬತ್ತೊಂದರ ಮಂಜೂರಾಗಿತ್ತು, ಆ ಸೈಟ್ ಅನ್ನು ಅವ್ರು ಕಬಳಿಸ್ತಾರೆ ಅಂತ ಹೇಳಿದ್ರೆ ಇದು ಇಲ್ಲೇನಾದ್ರು ಈ ಊರಲ್ಲಿ ಕಾನೂನು ಇದೆಯಾ, ಸರ್ಕಾರ ಇದೆಯಾ, ಇದಕ್ಕೇನಾದ್ರು ಅಧಿಕಾರಿಗಳು ಇದಾರಾ ಏನು ಅಂತ ನಾವು ನೋಡ್ಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಮತ್ತೆ ಸಂಬಂಧಪಟ್ಟಂತ ಸಕ್ಷಮ ಪ್ರಾಧಿಕಾರದಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಪ್ರಕರಣಗಳು ಕೂಡ ಎಲ್ಲ ಎ ಸಿ ಕೋರ್ಟ್ನಲ್ಲಿ ಮತ್ತೆ R J D L R ಕೋರ್ಟ್ನಲ್ಲೂ ಕೂಡ ನಡೀತಾ ಇದೆ. ಇದು ಆದೇಶಕ್ಕಾಗಿ ಹೋಗಿದೆ. ಅದು ಕೂಡ ನಮ್ಗೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಟಿ ಎಸ್ ವರದರಾಜ್ ಅವರೇ, ಏನು ನೀವು ಆರೋಪ ಮಾಡ್ತಾ ಇದ್ದೀರಲ್ಲ ಇವಾಗ, ಆ ವ್ಯಕ್ತಿ ಒಂದು ಆರ್ಥಿಕ ಸ್ಥಿತಿ ಹೇಗಿದೆ?
ಅವರು ವೆಂಕಪ್ಪ ಶೆಟ್ಟಿ ಅಂತ ಹೇಳಿ, ವೆಂಕಪ್ಪ ಶೆಟ್ಟಿ ಬಿನ್ ಕೃಷ್ಣಯ್ಯ ಶೆಟ್ಟಿ ಅಂತ, ಮೂಲತಃ ಅವರು ರಿಪ್ಪನ್ಪೇಟೆಯವರು ಅಲ್ಲ, ಮೂಲತಃ ಅವರು ಅರ್ಸಾಳ್ ಗ್ರಾಮದವರು. ಅವರು ಅವರು ಅರ್ಸಾಳ್ ಗ್ರಾಮದ ಗ್ರಾಮದಲ್ಲಿ ಅವರಿಗೆ ಅವರ ಹೆಂಡತಿ ಹೆಸರಿಗೆ ನಾನು ಈಗಾಗಲೇ ಹೇಳಿದಂತೆ ಆರು ಎಕರೆ ಹದಿನೇಳು ಗುಂಟೆ ಜಮೀನು ಮೂಲತಃ ಇತ್ತು. ಅದು ಇದು ಈ ದಿನಾಂಕದವರೆಗೂ ಕೂಡ ಅವ್ರ ಹೆಂಡತಿ ಹೆಸರಿನಲ್ಲೇ ಇದೆ. ಜೊತೆಯಲ್ಲಿ ಅವ್ರ ಹೆಂಡತಿ ಅವ್ರ ತಂದೆ ಹೆಸರಿಗೆ ಎರಡು ಎಕರೆ ಇದೆ, ಎಂಟು ಎಕರೆ ಹದಿನೇಳು ಗುಂಟೆ. ಇದು ರಿಪ್ಪನ್ಪೇಟೆಯಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಅಕ್ರಮವಾಗಿ ಮಂಜೂರು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದ್ದಂತ ಜಮೀನು. ಕಾನೂನು ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ, ನಗರೂಪದ ಜಮೀನು ಯಾರಿಗೆ ಮಂಜೂರು ಮಾಡಬೇಕಾದ್ರೆ ಅವರಿಗೆ ಯಾವುದೇ ರೀತಿಯ ಪೂರ್ವಾಪರ ಜಮೀನುಗಳು ಇರಬಾರ್ದು ಅಂತ. ಆದ್ರೆ ಇವರು ಇಷ್ಟು ಜಮೀನ್ದಾರು ಜಮೀನು ಹೊಂದಿದ್ದು ಕೂಡ ಸರ್ಕಾರ ಎಲ್ಲ ಕಾನೂನುಗಳನ್ನ ಗಾಳಿಗೆ ತೂರಿ ಅವರಿಗೆ ಮಂಜೂರು ಮಾಡಿದೆ.
ಆಯ್ತು, ಅದು ಒಂದು ಕಡೆ. ಜೊತೆಯಲ್ಲಿ ಅವರು ಅರಸಾಳ್ ಗ್ರಾಮದಲ್ಲಿ ಬೇರೆ ಬೇರೆ ಜಮೀನುಗಳನ್ನು ಕೂಡ ತಗೊಂಡು ಒಟ್ಟು ಸುಮಾರು ಇಪ್ಪತ್ತು ಎಕರೆ ಜಮೀನನ್ನು ಅಲ್ಲಿ ಮಾಲೀಕರಾಗಿದ್ದಾರೆ. ಅದ್ರಲ್ಲಿ ಹನ್ನೆರಡು ಎಕರೆ ಅಡಿಕೆ ತೋಟ ಇದೆ, ಎಂಟು ಎಕರೆ ರಬ್ಬರ್ ಇದೆ, ಮತ್ತೆ ಬೆಳೆ ಕಾಳು ಮೆಣಸಿದೆ, ಎಲ್ಲ ಸೇರಿ ಒಂದು ಇಪ್ಪತ್ತು ಎಕರೆ ಬೌಂಡ್ರಿನೇ ಅವ್ರಲ್ಲಿ ಸೇರಿದೆ ಅರಸಾಳಲ್ಲಿ. ಜೊತೆಯಲ್ಲಿ ರಿಪ್ಪನ್ಪೇಟೆಯಲ್ಲಿ ಏನು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇನ್ನೂರ ಅರವತ್ತು ಸರ್ವೆ ನಂಬರ್ ಗೌಡ್ರ ಗ್ರಾಮದಲ್ಲಿ ಮಂಜೂರು ಮಾಡಿದ್ರು. ಆ ಆ ಜಮೀನು ಒಟ್ಟು ಒಂದು ಏಳು ಎಕರೆ ಮೂರು ಗುಂಟೆ, ಅದರಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಅವರು ಮಂಜೂರು ಮಾಡಿಸ್ಕೊಂಡಿದ್ದಾರೆ. ಇಪ್ಪತ್ಮೂರು ಗುಂಟೆ ಬಡವರದ್ದು ಈ ಆಶ್ರಯ ಬಡಾವಣೆ, ಇದು ಒಂದು ಎಕರೆ ಇಪ್ಪತ್ಮೂರು ಗುಂಟೆ ಉಳಿದಿರೋದು ಅದು ಸರ್ಕಾರಿ ಬೀಳು. ಒಟ್ಟು ಏಳು ಎಕರೆ ಮೂರು ಗುಂಟೆಗೂ ಸೇರಿ ಬೇಲಿ ಹಾಕೊಂಡಿದ್ದಾರೆ. ಈ ಬಡವರದ್ದು ಇಪ್ಪತ್ಮೂರು ಗುಂಟೆ ಸೇರಿ ಬೇಲಿ ಹಾಕೊಂಡಿದ್ದಾರೆ. ಜೊತೆಯಲ್ಲಿ ಅವರ ಅತ್ತೆ ಹೆಸರಿಗೆ ಹಿಂದೆ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಇನ್ನೂರ ಸರ್ವೆ ನಂಬರ್ ಇನ್ನೂರ ಅರವತ್ತೊಂದರಲ್ಲಿ ಐದು ಎಕರೆ ಮೂವತ್ತು ಗುಂಟೆ, ಸರ್ವೆ ನಂಬರ್ ಇನ್ನೂರ ಅರವತ್ತೆರಡು ಐದು ಎಕರೆ ಮೂವತ್ತು ಗುಂಟೆ, ಒಟ್ಟು ಹನ್ನೊಂದು ಎಕರೆ ಸಮೇತ ಇದೇ ಏಳು ಎಕರೆ ಮೂರು ಗುಂಟೆಗೆ ಸೇರ್ಕೊಂಡಿದೆ. ಆ ಹನ್ನೊಂದು ಗುಂಟೆ ಪ್ಲಸ್ ಏಳು ಗುಂಟೆ ಮೂರು ಎಕರೆ, ಇದು ಒಟ್ಟು ಹದಿನೆಂಟು ಎಕರೆ. ಪಕ್ಕದಲ್ಲಿ ಮತ್ತು ಬಗರುಕುಮ ಆರು ಎಕರೆ. ಮತ್ತು ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಗರ್ ರೋಡ್ನಲ್ಲಿ ಡಿಗ್ರಿ ಕಾಲೇಜ್ ಪಕ್ಕದಲ್ಲಿ ಇಪ್ಪತ್ತ್ ಮೂರು ಎಕರೆ ಬೌಂಡ್ರಿಗೆ ಬೇಲಿ ಹಾಕೊಂಡಿದ್ದಾರೆ. ಇದಲ್ಲದೆ ಅವರ ಮಗ ಒಬ್ಬ ಪವನ್ ಶೆಟ್ಟಿ ಅಂತ ಹೇಳಿ ಅವ್ರು ರಿಪ್ಪನ್ಪೇಟೆಯಲ್ಲಿ ದೊಡ್ಡ ದಂಧೆಕೋರ, ಅವನು ದೊಡ್ಡ ದಂಧೆಕೋರ. ಅವನು ಈ ಇದು ಯಾವ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾನೆ. ರಿಪ್ಪನ್ಪೇಟೆಯಲ್ಲಿ ರಿಯಲ್ ಎಸ್ಟೇಟ್ ಮಾಡೋ ಸಂದರ್ಭದಲ್ಲಿ ಅವನ ಹೆಸರಿಗೆನೆ ಅವರ ಕುಟುಂಬ ಮತ್ತು ಪಾಲ್ದಾರ ಹೆಸರಿಗೆ ಸುಮಾರು ಒಂದು ನೂರು ಸೈಟ್ಗಳಿದೆ. ಒಂದು ನೂರು ಸೈಟ್ಗಳು ಈಗಾಗಲೇ ತಾಲೂಕ್ ಪಂಚಾಯತಿ ಇ ಒ ಅವರು ರಿಲೀಸ್ ಮಾಡಿದ್ದಾರೆ. ಅದರ ಅದರ ದಾಖಲಾತಿಗಳು ನಮ್ಮ ಹತ್ರ ಇದೆ. ಈಗ ದೊಡ್ಡ ಇದಲ್ಲದೆ ನೂರಾರು ಕೋಟಿ ಶುಂಠಿ ಬಿಸ್ನೆಸ್ ಮಾಡ್ತಾರೆ, ನೂರಾರು ಕೋಟಿ ಕಾಳ ಕಾ ಇದು ಇದು ಮಾಡ್ತಾರೆ, ಏನು ಕಾಳು ಮೆಣಸು ಮತ್ತೆ ಬೇರೆ ಬೇರೆ ಇದೆಲ್ಲ ಮಾಡ್ತಾರೆ. ಆಮೇಲೆ ಈ ಕಾಡು ಉತ್ಪತ್ತಿಯಲ್ಲಿ ಬರ್ತಕ್ಕಂಥ ಅಂಟೊಳಕಾಯಿ, ಸೀಗೆಕಾಯಿ ಪುಡಿ ಇಂಥದ್ದೆಲ್ಲ ಮಾಡ್ತಾರೆ. ಒಟ್ಟ ಒಂದು ವರ್ಷಕ್ಕೆ ಕಡಿಮೆ ಇದು ಒಂದು ನೂರು ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾರೆ. ಇದಿಷ್ಟು ಗೊತ್ತಿದ್ರು ಕೂಡ ಬಡವರಿಗೆ ಸೇರಿರ್ತಕ್ಕಂಥ ಇಪ್ಪತ್ಮೂರು ಗುಂಟೆ ಏನು ಈ ಆಶ್ರಯ ಬಡಾವಣೆ ಇದೆ, ಪರಿಶಿಷ್ಟ ಜಾತಿ ವರ್ಗ, ಮಹಿಳೆಯರು, ಆಮೇಲೆ ವಿಕಲಚೇತನರು, ಈ ತರ ಇರ್ತಕ್ಕಂಥ ಬಡವರಿಗೆ ಸೇರಿರ್ತಕ್ಕಂಥ ಜಮೀನನ್ನು ಒಳಗಡೆ ಹಾಕೊಂಡು ಅದನ್ನು ದಕ್ಕಿಸ್ಕೊಳಕ್ಕೆ ನೋಡ್ತಾರೆ, ಅದಕ್ಕೆ ಬೇರೆಯವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನು ಪರವಾಗಿ ನಾವು ಹೋರಾಟ ಮಾಡಬೇಕು ಅನ್ನೋಂಥದ್ದು ಎಲ್ಲೊಂದ್ ಕಡೆ ಆ ಕಿಚ್ಚು ನಮ್ಗೆ ಇನ್ನೂ ಇದೆ, ಅದು ಉಳಿಸ್ಕೊಂಡು ಹೋಗ್ತೀವಿ. ಆ ಇಪ್ಪತ್ಮೂರು ಗುಂಟೆ ಅವರಿಗೆ ಅವ್ರಿಗೆ ವಾಪಸ್ ಕೊಡ್ಸೋ ತನಕ ಕೂಡ ನಾವು ವಿರೋಧಿಸೋದಿಲ್ಲ. ನಾವು ಅದ್ರ ಬಗ್ಗೆ ಮತ್ತು ಯಾವುದೇ ಕಾರಣಕ್ಕೂ ರಾಜಿ ಆಗೋ ಪ್ರಶ್ನೆ ಇಲ್ಲ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಟಿ ಎಸ್ ವರದರಾಜ್ ಅವರೇ, ನೀವು ಇಲ್ಲಿ ತನಕ ಏನು ಆ ಒಂದು ಭೂ ಕಬಳಿಕೆ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ಏನಿದೆ ನಿಮ್ಮಲ್ಲಿ ಡಾಕ್ಯುಮೆಂಟ್ ಇಟ್ಟು ನಮ್ಮಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದೀರಾ. ಹಾಗಾದ್ರೆ ಆ ಒಂದು ಎಷ್ಟು ವರ್ಷಗಳಿಂದ ಈ ಒಂದು ಜಾಗಕ್ಕೋಸ್ಕರ ನೀವೆಲ್ಲ ಸೇರಿ ಹೋರಾಟ ಮಾಡ್ತಿದ್ದೀರಾ? ಇದಕ್ಕೆ ಏನಾದ್ರೂ ರಾಜಕಾರಣಿಗಳ ಪ್ರಭಾವವಿದ್ಯಾ, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳ ಒಂದು ಪ್ರಭಾವವಿದ್ಯಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲ, ಇದು ಮುಂಚೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡಕ್ಕಿಂತ ಮುಂಚೆ ಇದು ಸರ್ಕಾರಿ ಬೀಡು. ಏಳು ಎಕರೆ ಮೂರು ಗುಂಟೆ ಏನಿದೆ ಇದು ಸರ್ಕಾರಿ ಬೀಡು, ಇದು ಸರ್ಕಾರಿ ಭೂಮಿ. ಆ ಸರ್ಕಾರಿ ಭೂಮಿ ಖಾಲಿ ಇರ್ತಕ್ಕಂಥದ್ದು, ಯಾವುದು ಅಲ್ಲೇನು ಕೂಡ ಏನು ಇರಲಿಲ್ಲ. ಆ ಜಾಗದಲ್ಲಿ ಅದು ಈ ಆಶ್ರಯ ಬಡಾವಣೆ ಮಾಡಲಿಕ್ಕೆ ಸೂಕ್ತವಾಗಿದೆ ಅಂತ ಹೇಳ್ ಹೇಳ್ಬಿಟ್ಟು ಆ ಕಾರಣದ ಆ ಹಿನ್ನೆಲೆಯಲ್ಲಿ ಸರ್ಕಾರ ಆ ಇಪ್ಪತ್ಮೂರು ಜನಕ್ಕೆ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಏನು ಈ ಫಲಾನುಭವಿಗಳಿದ್ದಾರೆ, ಇವರು ನಮಗೆ ಮಂಜೂರಾಗಿದ್ದ ಜಾಗದಲ್ಲಿ ಇವತ್ತಿಗೂ ಮನೆ ಕಟ್ಕೊಟ್ಟಿಲ್ಲ, ಇದುವರೆಗೂ ಯಾಕೆ ಮನೆ ಕಟ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳನ್ನ ಇವರು ಸಂಪರ್ಕ ಮಾಡ್ತಾನೆ ಇದ್ರು. ಆದ್ರೆ ಅಧಿಕಾರಿಗಳು ಇವರಿಗೆ ಏನೇನೋ ಒಂದೊಂದು ಸಬೂಬು ಹೇಳ್ಕೊಂಡು ಕಳಿಸ್ತಾ ಇದ್ರು. ಇವರು ನನಗೆ ನನ್ನ ಹತ್ರ ಬಂದು ಈ ವಿಷಯಗಳನ್ನು ತಿಳಿಸ್ ತಿಳಿಸಿದ ಮೇರೆಗೆ ನಾನು ಈ ದಾಖಲೆಗಳ ಬೆನ್ಬಿದ್ದೆ. ಈ ದಾಖಲೆ ಯಾವಾಗ ಇವ್ರಿಗೆ ಮಂಜೂರಾಯ್ತು, ಯಾಕೆ ಕೊಡ್ಲಿಲ್ಲ ಇವರಿಗೆ, ಇದು ಫಲಾನುಭವಿಗಳ ಸಂಖ್ಯೆ ಎಷ್ಟು, ಇವ್ರು ನಿಜವಾಗ್ಲೂ ಅರ್ಹರ ಏನು ಎತ್ತ ಅಂತ ಈ ವಿಚಾರದ ಬಗ್ಗೆ ನಾನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಾಗಿ ಈ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮಂಜೂರ ಮಂಜೂರಾಗಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಕೂಡ ನಾವು ಇದರಿಂದ ತಹಶೀಲ್ದಾರ್ ಕಚೇರಿಯಿಂದ ನಾವು ಪಡೆದ್ವಿ, ಅಧಿಕೃತವಾಗಿ ಪಡೆದಿದ್ದೀವಿ, ಎಲ್ಲ ಸರ್ಟಿಫಿಕೇಟ್ ಕಾಪಿ ತಗೊಂಡಿದ್ದೀವಿ. ಅದನ್ನು ನೋಡಿದ ನೋಡಿದ ಮೇಲೆ ನಮಗೆ ಇದು ಇಷ್ಟು ಸರ್ಕಾರವೇ ಇವರಿಗೆ ಮಂಜೂರು ಮಾಡಿಕೊಟ್ಟ ಮೇಲೆ ಇವರಿಗೆ ಮನೆ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಏನ್ ಸಮಸ್ಯೆ ಇದೆ ಅಂತ ಹೇಳಿ ಕೇಳಿದಾಗ ಗ್ರಾಮ ಪಂಚಾಯತ್ ಅವರು ರಿಪ್ಪನ್ಪೇಟೆ ಗ್ರಾಮ ಪಂಚಾಯತ್ ಏನ್ ಹೇಳಿದ್ರು ಅಂದ್ರೆ, ಇಲ್ಲ ಇದು ನಮಗೆ ಇದು ಹಸ್ತಾಂತರ ಆಗಿಲ್ಲ, ಈ ಇಪ್ಪತ್ಮೂರು ಗುಂಟೆ ಸರ್ಕಾರದ ಏನ್ ಆಶ್ರಯ ಬಡಾವಣೆ ಇದೆ, ಮನೆ ನಿರ್ಮಾಣ ಮಾಡಿಕೊಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿ, ಈ ಗ್ರಾಮ ಪಂಚಾಯತಿಗೆ ಇನ್ನೂ ಹಸ್ತಾಂತರ ಆಗಿಲ್ಲ, ನೀವು ಇಪ್ಪತ್ಮೂರು ಗುಂಟೆ ಜಮೀನು ಏನಿದೆ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿಕೊಟ್ರೆ ನಾವು ಇಪ್ಪತ್ಮೂರು ಮಂದಿಗೂ ಕೂಡ ಮನೆ ನಿರ್ಮಾಣ ಮಾಡ್ಕೊಡ್ತೀವಿ ಅಂತೇಳಿ ಹೇಳಿದ್ರು. ಅದರಿಂದ ಏನಾಯ್ತು ಅಂತ ಹೇಳಿದ್ರೆ, ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿಯ ಇಲ್ಲಿ ಪಿ ಡಿ ಅವರು ಸಮೇತ ಇದಕ್ಕೆ ಪತ್ರ ಬರೆದಿದ್ದಾರೆ, ಅಲ್ಲಿ ಇವರಿಗೆ ತಹಶೀಲ್ದಾರಿಗೆ ಪತ್ರ ಬರೆದು ಈ ಇಪ್ಪತ್ಮೂರು ಗುಂಟೆ ಜಾಗ ಏನಿದೆ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿ ಅಂತೇಳಿ ಬರೆದಿದ್ದಾರೆ. ನಾನು ಕೂಡ ಹಿಂದಿರ್ತಕ್ಕಂಥ ತಹಶೀಲ್ದಾರ್ ಹೋಗಿ ಭೇಟಿ ಮಾಡಿ ಇದನ್ನ ನೀವು ಇಪ್ಪತ್ಮೂರು ಗುಂಟೆ ನೀವೇ ಮಂಜೂರು ಮಾಡಿಕೊಟ್ಟಿದ್ದೀರಿ, ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿ ಗ್ರಾಮ ಪಂಚಾಯತ್ ಅವರು ಇಪ್ಪತ್ಮೂರು ಮನೆ ನಿರ್ಮಾಣ ಮಾಡ್ಕೊಡ್ತಾರೆ. ಯಾಕಂದ್ರೆ ಅವರೆಲ್ಲ ನಿವೇಶನ ರಹಿತರಾಗಿದ್ದವರು, ಮನೆ ಇಲ್ಲ ಅವರಿಗೆ, ವಸತಿ ರಹಿತರು, ಅವ್ರಿಗೆ ಮಾಡ್ಕೊಡಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಅವ್ರೇನ್ ಮಾಡಿದ್ರು, ಫಸ್ಟ್ ನಾನು ಸರ್ವೆ ಮಾಡಿಸ್ತೀನಿ, ಸರ್ವೆ ಮಾಡಿಸಿ ಅದನ್ನ ಆಮೇಲೆ ನಾನು ಅದನ್ನು ಹಸ್ತಾಂತರ ಮಾಡ್ತೀನಿ ಅಂತ ಹೇಳಿದ್ರು. ಆ ಸರ್ವೆ ಮಾಡಿಸ್ಬೇಕಾದ್ರೆ ಸರ್ವೆಗೆ ಅವ್ರು ಹಾಕಿದ್ರು, ಸರ್ವೇರ್ ಬಂದ್ರು. ಸರ್ವೇರ್ ಬಂದು ನೋಡುವಾಗ ಅವ್ರೇನ್ ಹೇಳಿದ್ರು, ಈ ಇಪ್ಪತ್ಮೂರು ಗುಂಟೆ ಜಾಗ ಏನಿದೆ ಅದು welcome Shetty ಜಾಗಕ್ಕೆ ಮಂಜೂರು ಮಾಡಿಕೊಟ್ಟಿದಾರಲ್ಲ, ಆ ನಕಾಶೆ ಒಳಗೆ ಸೇರ್ಕೊಂಡಿದೆ ಅಂತ ಹೇಳಿ. ನಾವು ಅವಾಗ ಹೇಳಿದ್ವಿ, ನೀವು ನಕಾಶೆ ಒಳಗೆ ಸೇರ್ಕೊಂಡಿರ್ಲಿ, ಆಮೇಲೆ ಮಂಜೂರು ಮಾಡುವಾಗ ಆದ್ರೂ ನೋಡ್ಬೇಕಿತ್ತು, ಮಂಜೂರು ಮಾಡುವಾಗ ನೋಡ್ಲಿಲ್ಲ, ಹೋಗ್ಲಿ ಕೂಡ ಬೋರ್ಡ್ ಮಾಡುವಾಗಾದ್ರೂ ಆ ಮೂಲ ಮಂಜೂರಾತಿ ಕರ್ತ ತರಿಸಿ ಎಲ್ಲ ನೋಡ್ಬೇಕಲ್ಲ, ಅದು ನೋಡದೆ ಮಂಜೂರು ಮಾಡಕ್ ಬರಲ್ಲ. ಇದು ಒಟ್ಟಾರೆ ಸರ್ವೆ ಇಲಾಖೆಯವರು ದೊಡ್ಡ ಗೋ ಗೋಲ್ಮಾಲ್ ಇದು. ಹಿಂದೆ ಮಂಜೂರಾಗಿರ್ತಕ್ಕಂಥ ಜಾಗ ಅದು ಬಡವರಿಗೆ ಮಂಜೂರಾಗಿರ್ತಕ್ಕಂಥದ್ದು, ಪರಿಶಿಷ್ಟ ಜಾತಿ ವರ್ಗ, ದೀನ ದೀನ ದಲಿತರು, ಅಂಗವಿಕಲರು, ವಿಧವೆಯರು, ಅವ್ರಿಗೆ ಕೊಟ್ಟಂತ ಜಾಗವನ್ನ ಇವರು ಬೇರೆಯವರಿಗೆ ಮಂಜೂರಾಗಿರ್ತಕ್ಕಂಥ ನಕಾಶೆಗೆ ಸೇರ್ಸ್ಬಿಟ್ಟು ಬೋರ್ಡ್ ಮಾಡ್ಕೊಡ್ತಾರೆ ಅಂತಂದ್ರೆ ಇಷ್ಟು ದೊಡ್ಡ ಮಟ್ಟದ ಹಗಲು ದರೋಡೆ, ಇಷ್ಟು ದೊಡ್ಡ ಮಟ್ಟದ ಮೋಸ ಇದು ಎಲ್ಲೂ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಅಧಿಕಾರಿಗಳೇ ಮೂಲ. ಫಸ್ಟ್ ಯಾರು ಅಂತಂದ್ರೆ ಅಧಿಕಾರಿಗಳು, ಸರ್ವೆ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು. ನಾವು ಸರ್ವೆ ಇಲಾಖೆಯ ಮೇಲೆ ಜಿಲ್ಲಾ ಉಪನಿರ್ದೇಶಕ ಗಮನಕ್ಕೆ ತಂದ್ರೆ ಅವ್ರು ಏನ್ ಹೇಳಿದ್ರು, ಇಲ್ಲ ಅದು ನಮಗೆ ಅವ್ರು ಅಲ್ಲಿಂದ ಏನ್ ಕಳ್ಸಿದ್ರು ಅದಕ್ಕೆ ನಾವು ಮೇಲ್ ಸಹಿ ಮಾಡಿ ಕಳ್ಸ್ಕೊಟ್ಬಿಟ್ಟಿದೀವಿ. ನಾವೇ ರದ್ದು ಮಾಡಕ್ ಬರಲ್ಲ, ನಾವೇ ಅದಕ್ಕೆ ಅನುಮತಿ ಕೊಟ್ಟು ರದ್ದು ಮಾಡಕ್ ಬರಲ್ಲ. ನೀವು ಅದಕ್ಕೆ ಮೇಲ್ಮನವಿ ಪ್ರಾಧಿಕಾರ ಆರ್ ಜೆ ಡಿ ಕೋರ್ಟ್ ಇದೆ, ದಯಮಾಡಿ ನೀವು ಅಲ್ಲೇ ಹಾಕಿ ಅಲ್ಲಿಂದ ಬಂದ್ರೆ ನಾವು ವಜಾ ಮಾಡ್ಕೊಡ್ತೀವಿ ಅಂತ ಹೇಳಿದ ಮೇರೆಗೆ ನಾವು ಆಮೇಲೆ ಈಗ ಬೆಂಗಳೂರಿನಲ್ಲಿ ಕೋರ್ಟ್ ರದ್ದು ರದ್ದು ಮಾಡೋಕ್ಕೋಸ್ಕರ ಹಾಕಿದೀವಿ. ಪ್ರಕರಣ ಈಗ ನಡೀತಾ ಇದೆ ಮತ್ತು ಅದು ಆದೇಶಕ್ಕೂ ಕೂಡ ಹೋಗಿದೆ. ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನೆಲ್ಲವೂ ಕೂಡ ನಾವು ಪೂರೈಸಿದ್ದೀವಿ. ಆ ಹಿನ್ನೆಲೆಯಲ್ಲಿ ಮೊನ್ನೆ ಸಮೇತ ಬಂದು ಹತ್ತನೇ ತಾರೀಕು ಬಂದು ಸರ್ವೆ ಇಲಾಖೆ ಬಂದು ಅದನ್ನು ವಸ್ತುಸ್ಥಿತಿಯನ್ನು ಏನು ವರದಿ ಮಾಡಬೇಕು ಅಂತ ಬಂದ್ರು. ಅದು ಕೂಡ ಆ ಬೆಂಗಳೂರಿನ ನ್ಯಾಯಾಲಯದಿಂದ ಬಂದಂತ ಆದೇಶದ ಮೇರೆಗೆ ಬಂದ್ ಮಾಡಿರ್ತಕ್ಕಂಥದ್ದು. ಅವರಿಗೆ ನಾವು ಏನೇನು ದಾಖಲಾತಿ ಕೊಡಬೇಕು, ಏನೇನು ಮನವರಿಕೆ ಮಾಡ್ಕೊಡ್ಬೇಕು ಅದನ್ನೆಲ್ಲದೂ ಮಾಡಿದೀವಿ. ಅವರು ಕೂಡ ಈಗ ಅಲ್ಲಿ ಕಳಿಸಿದ್ದಾರೆ. ಈ ಕೊನೆ ಹಂತದಲ್ಲಿ ಅದು ಅದು ವಜಾ ಆಗ್ಬೇಕು, ಕೋರ್ಟ್ ವಜಾ ಆಗ್ಬೇಕು. ವಜಾ ಆಗಿ ಸರ್ಕಾರಕ್ಕೆ ಬರ್ಬೇಕದು ವಾಪಸ್ ಆ ಭೂಮಿ ಸರ್ಕಾರಕ್ಕೆ ಬಂದ ಮೇಲೆ ಮತ್ತೆ ನಮಗೆ ಅವರು ಅವಾಗ ಮುಂದೆ ಕ್ರಮ ತಗೊಂಡು ಇಪ್ಪತ್ಮೂರು ಗುಂಟೆಯಿಂದ ಇವರು ವರ್ಷಕ್ಕೆ ಕೊಟ್ಟು ಗ್ರಾಮ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿ ಮರು ನಿರ್ಮಾಣ ಮಾಡೋಕ್ಕೆ ಕೊಡ್ತಾರೆ. ಜೊತೆಯಲ್ಲಿ ವೆಂಕಟಪ್ಪ ಶೆಟ್ಟಿಗೆ ಮಂಜೂರಾಗಿರ್ತಕ್ಕಂಥ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಏನಿದೆ ಅದರಲ್ಲಿ ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥದ್ದು. ಅವ್ರು ಈ ಗ್ರಾಮದವ್ರು ಅಲ್ಲ. ಅವರಿಗೆ ಇಪ್ಪತ್ತು ಎಕರೆ ಜಮೀನು ಅವರಿಗೆ ಅರ್ಸಾಳ ಗ್ರಾಮದಲ್ಲಿ ಇದ್ದವರಿಗೆ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಅದು ಅವ್ರ ಹೆಂಡತಿ ಹೆಸರಿಗೆ ಹೆಂಗೆ ಮಂಜೂರು ಮಾಡ್ಕೊಡ್ತಾರೆ? ಏನಾದ್ರು ಕಾನೂನು ಇದೆಯಾ ಅದಕ್ಕೆ? ಇದನ್ನೆಲ್ಲದನ್ನು ಕೂಡ ಅದಕ್ಕೆ ಸಕ್ಷಮ ಪ್ರಾಧಿಕಾರ ಯಾರು ಅಂದ್ರೆ ಎ ಸಿ ಅವರು. ಆದ್ರಿಂದ ಭೂಮಿ ಮಂಜೂರಾತಿಗೆ ಬಗರುಕುಂದಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಜಮೀನನ್ನು ವಜಾ ಮಾಡಿರ್ತಕ್ಕಂಥ ಎಲ್ಲ ಇದು ಕೂಡ ಅವರಿಗೆ ಕಾನೂನು ಕಂದಾಯ ನಿಯಮದ ಪ್ರಕಾರ ಅವರಿಗೆ ಅಧಿಕಾರ ಇರೋದು. ಅದು ಕೂಡ ಪ್ರಕರಣ ಅಲ್ಲಿ ನಡೀತಾ ಇದೆ, ಅದು ಕೂಡ ಆದೇಶಕ್ಕೆ ಹೋಗಿದೆ. ಇವೆರಡು ಆದೇಶಗಳು ಕೂಡ ನಾವೇನ್ ಕೋರಿದೀವಿ ಬೆಂಗಳೂರಿನಲ್ಲಿ ಮತ್ತು ಸಾಗರದಲ್ಲಿ, ಅದು ರದ್ದಾದ್ರೆ ಮತ್ತೆ ಪುನಃ ಅದು ಸರ್ಕಾರಕ್ಕೆ ಬರ್ತದೆ. ಸರ್ಕಾರದಿಂದ ಇವರಿಗೆ ಇಪ್ಪತ್ಮೂರು ಜನಕ್ಕೆ ಏನು ಮನೆ ಕೊಡಬೇಕು ಅಂತ ಅದು ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ. ರಿಪ್ಪನ್ಪೇಟೆಯ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಪಕ್ಷದವರು ಇದ್ದಾರೆ, ಅದರಲ್ಲೇನು ಇದಿಲ್ಲ. ಅದೇ ಯಾರೋ ಒಂದ್ನಾಲ್ಕು ಜನ ಅವರಿಗೆ ವೆಂಕಟ ಶೆಟ್ಟಿ ಕಡೆಯವರು ಯಾರೋ ಸಪೋರ್ಟ್ ಮಾಡ್ಬೋದು. ಆದ್ರೆ ಜನರಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನೀವು ಮಾಡೋದು ಸರಿ ಇದೆ, ಬಡವರಿಗೆ ನೀವು ಕೊಟ್ಬೇಕು, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ನಾವು ನಮ್ಮ ಜೊತೆಗೆ ಇದ್ದಾರೆ. ಮೊನ್ನೆನೂ ಕೂಡ ಎಲ್ಲರೂ ಬಂದಿದ್ರು, ಪ್ರತಿಯೊಬ್ಬರು ಕೂಡ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಫ್ಯಾನ್ಸಿ ರಮೇಶ್ ಆಯ್ತಾ, ಇವರು ಮತ್ತೆ ಇವ್ರ ತರ ಮತ್ತೆ ನಮಗೆ ಕೆರೆಹಳ್ಳಿ ರವೀಂದ್ರ, ಸಾಮಾ ನರಸಿಂಹ ಇದ್ದಾರೆ, ಟಿ ಆರ್ ಕೃಷ್ಣಪ್ಪ ಇದ್ದಾರೆ. ಇದಲ್ಲದೆ ಇದಲ್ಲದೆ ರಿಪ್ಪನ್ಪೇಟೆ ಬೇರೆ ಬೇರೆ ಪಕ್ಷದ ಎಲ್ಲ ನಾಯಕರು ಕೂಡ ನಮ್ಮ ಪಕ್ಷಕ್ಕಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ. ಈ ಈ ಪ್ರಕರಣದಲ್ಲಿ ನಾವು ಜಯ ಗಳಿಸ್ತೀವಿ ಅನ್ನೋ ಒಂದು ಒಂದು ಎಲ್ಲಾ ರೀತಿಯ ಒಂದು ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ. ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅನ್ನೋದು ಕೂಡ ನಮ್ಮ ಉದ್ದೇಶ. ಅದೇ ಸರ್ವೆ ನಂಬರ್ ಅಲ್ಲಿ ಇನ್ನೂರ ಅರವತ್ತನೇ ಸರ್ವೆ ನಂಬರ್ ಅಲ್ಲಿ ಎಚ್ ಎಸ್ ಪ್ರಭಾಕರ್ ಅಂತ ಹೇಳ್ಬಿಟ್ಟು ಒಂದ್ ಎಕರೆ ಜಮೀನು ಕೋರಿ ಬಗರುಕುಂದಲ್ಲಿ ಹಿಂದೆ ಫಾರಂ ಫಿಫ್ಟಿ ತ್ರೀ ಅರ್ಜಿ ಹಾಕಿದ್ರು. ಅವರಿಗೆ ಅವ್ರ ಪಕ್ಕ ಅದ್ರ ಪಕ್ಕದಲ್ಲೇ ನಾಲ್ಕು ಎಕರೆ ಸ್ವಂತ ಹಿಡುವಳಿ ಭೂಮಿ ಇದೆ. ಅದಕ್ಕೋಸ್ಕರ ಅವರಿಗೆ ನಿಮಗೆ ಹಿಡುವಳಿ ಭೂಮಿ ನಾಲ್ಕು ಎಕರೆ ಇದೆ, ಅದರಿಂದ ನಿಮಗೆ ಮಂಜೂರು ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅರ್ಜಿಯನ್ನ ಸರ್ಕಾರ ವಜಾ ಮಾಡಿದೆ. ಅವರಿಗೆ ಪ್ರಭಾಕರ್ ಅವರು ಕೇಳಿರ್ತಕ್ಕಂಥ ಒಂದ್ ಎಕರೆ ಜಮೀನಿಂದ ನಿಮಗೆ ಭೂಮಿ ಇದೆ ಅಂತ ವಜಾ ಮಾಡಿದ್ದಾರೆ. ಅದೇ ವೆಂಕಪ್ಪ ಶೆಟ್ಟಿ ಹರ್ಸಾಳ್ನಲ್ಲಿ ಅವರಿಗೆ ಸುಮಾರು ಇಪ್ಪತ್ತು ಎಕರೆ ಬೌಂಡ್ರಿ ಇದೆ, ಸ್ವಂತ ಅವ್ರ ಹೆಂಡತಿ ಹೆಸರಿಗೆ ಎಂಟು ಎಕರೆ ಜಮೀನಿದೆ, ಅವರಿಗೆ ಎಲ್ಲಿ ಮಂಜೂರು ಮಾಡಿದಾರೆ ಅದು ಹೆಂಗೆ ನಿಲ್ಲತ್ತೆ? ಕಾನೂನು ಪ್ರಕಾರ ಯಾವುದೇ ಕಾರಣಕ್ಕೂ ಅದು ನಿಲ್ಲಕ್ಕೆ ಬರೋದಿಲ್ಲ. ಅದನ್ನು ವಜಾ ಮಾಡಲೇಬೇಕು ಅಂತ ಹಾಕಿದ್ರು. ಈ ಹಿಂದೆ ಪ್ರಭಾಕರ್ ಅರ್ಜಿ ವಜಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಿನೂಪ್ ಕುಮಾರ್ ಮತ್ತೆ ಬೇರೆಯವ್ರ ಸಮೇತ ಅರ್ಜಿ ಹಾಕಿದ್ರು, ಅದನ್ನು ವಜಾ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಪ್ರಭಾಕರ್ ಹಾಕಿರ್ತಕ್ಕಂಥ ಅರ್ಜಿ ವಜಾ ಆಗಿದೆ. ಅದೇ ತರ ಈಗ ನಾವೇ ಏನಾಗಿದೆ ಅಂತ ಹೇಳಿದ್ರೆ, ಬೇರೆ ಇವರು ಯಾರು ಇಲಿಯಾಸ್ ಅಂತ ಹೇಳ್ಬಿಟ್ಟು ಅವರು ವೆಂಕಪ್ಪ ಶೆಟ್ಟಿ ಮಂಜೂರಾಗಿರ್ತಕ್ಕಂಥ ನಾಲ್ಕು ಎಕರೆ ಮೂವತ್ತು ಸೆಂಟ್ಸ್ ವಜಾ ಮಾಡಬೇಕು ಅಂತ ಎ ಸಿ ಕೋರ್ಟಲ್ಲಿ ಹಾಕಿದ್ದಾರೆ. ಎಲ್ಲ ದಾಖಲೆಗಳು ಕೊಟ್ಟಿದ್ದೀವಿ. ವಾದ ವಿವಾದ ನಡೆದಿದೆ, ಆದೇಶಕ್ಕೆ ಹೋಗಿದೆ. ವಜಾ ಆಗುವಂತ ಎಲ್ಲ ನಂಬಿಕೆ ನಮಗಿದೆ. ಅದು ವಜಾ ಆದ್ರೆ ನಮಗೆಲ್ಲ ನ್ಯಾಯ ಸಿಗತ್ತೆ ಅಂತ ಹೇಳಿ ನಾವು ಆ ಹಿನ್ನೆಲೆಯಲ್ಲಿ ಹೋರಾಟ.